EVM ಕುರಿತು ಇಂಡಿಯಾ ಮೈತ್ರಿಕೂಟ ವ್ಯಕ್ತಪಡಿಸಿದ್ದ ಕಳವಳಕ್ಕೆ ಚುನಾವಣಾ ಆಯೋಗ ಉತ್ತರಿಸಿದೆ. ತನ್ನ FAQ ಅಂದ್ರೆ ಆಗಾಗ ಕೇಳುವ ಪ್ರಶ್ನೆಗಳ ಪುಟವನ್ನ ಪರಿಷ್ಕರಿಸಿ ವಿಸ್ತರಿಸಿರುವ ಆಯೋಗ ಪ್ರತಿಪಕ್ಷಗಳ ಹಲವು ಅನುಮಾನಗಳಿಗೆ ಉತ್ತರ ನೀಡಿದೆ. ಮೈತ್ರಿಕೂಟದ ಸದಸ್ಯರು ಆಗಸ್ಟ್ನಲ್ಲಿ ಚುನಾವಣಾ ಆಯೋಗಕ್ಕೆ ಬರೆದಿದ್ದ ಪತ್ರದ ಹಿನ್ನೆಲೆಯಲ್ಲಿ ಆಯೋಗ ಈ ಕ್ರಮವನ್ನ ತೆಗೆದುಕೊಂಡಿದೆ. ಡಿಸೆಂಬರ್ 19ರಂದು ಗೊತ್ತುವಳಿಯೊಂದನ್ನ ಅಂಗೀಕರಿಸಿದ್ದ ಇಂಡಿಯಾ ಮೈತ್ರಿಕೂಟ ಚುನಾವಣಾ ಆಯೋಗ ಮೈತ್ರಿಕೂಟದ ನಿಯೋಗವನ್ನ ಭೇಟಿ ಮಾಡಲು ಹಿಂಜರಿಯುತ್ತಿದೆ ಎಂದು ಹೇಳಿತ್ತು. ಆದರೆ ಚುನಾವಣಾ ಆಯೋಗ ಮೈತ್ರಿಕೂಟದ ಅನುಮಾನಗಳಿಗೆ ಈಗಾಗಲೇ ಉತ್ತರಿಸಿದೆ ಎಂದು ತಿಳಿಸಿರುವ ಮೂಲಗಳು ಪರಿಷ್ಕೃತ FAQ ಪುಟಗಳ ಕಡೆ ಗಮನ ಸೆಳೆದಿವೆ. ಪರಿಷ್ಕರಿಸಿದ FAQ ಪುಟಗಳನ್ನ ಆಗಸ್ಟ್ 23ರಂದು ಅಪ್ಲೋಡ್ ಮಾಡಲಾಗಿದೆ. ಅದರಲ್ಲಿ 76 ಪ್ರಶ್ನೆಗಳಿಗೆ ಉತ್ತರ ಕೊಡಲಾಗಿದೆ. ಹಿಂದಿನ ಆವೃತ್ತಿಯಲ್ಲಿ 39 ಪ್ರಶ್ನೆಗಳಿಗೆ ಮಾತ್ರವೇ ಉತ್ತರ ನೀಡಲಾಗಿತ್ತು. EVM ಬಗ್ಗೆ ಕೆಲವು ವಿಪಕ್ಷಗಳು ಮತ್ತೆ ಎತ್ತಿರುವ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ನೀಡಿರುವ ಸ್ಪಷ್ಟೀಕರಣ ಏನು? ಯಾವ್ಯಾವ ಪ್ರಶ್ನೆಗಳಿಗೆ ಅದು ಏನೇನು ಉತ್ತರಿಸಿದೆ? ಜರ್ಮನಿಯಲ್ಲಿ ನಿಷೇಧಿತ EVM ಗಳಿಗಿಂತ ಭಾರತೀಯ EVM ಗಳು ಹೇಗೆ ವಿಭಿನ್ನವಾಗಿವೆ? ಒಂದು ವೇಳೆ ವಿವಿಪ್ಯಾಟ್ಗಳು ಪ್ರೋಗ್ರಾಮೇಬಲ್ ಮೆಮೊರಿಯನ್ನ ಹೊಂದಿದ್ರೆ ಹಾಗೂ EVM ತಯಾರಕರು ವಿದೇಶಿ ಮೈಕ್ರೋಚಿಪ್ ತಯಾರಕರೊಂದಿಗೆ ಸಾಫ್ಟ್ವೇರ್ ಅನ್ನ ಹಂಚಿಕೊಂಡ್ರೆ ಏನಾಗುತ್ತೆ? ಇಂಥ ಅನುಮಾನಗಳ ಬಗ್ಗೆ ಆಯೋಗ ಇನ್ನಷ್ಟು ವಿವರಿಸಿದೆ. EVM ತಯಾರಿಕಾ ಸಂಸ್ಥೆಗಳಾದ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಹಾಗೂ Electronics Corporation of India Limited ತಮ್ಮ ಗೌಪ್ಯ ಸಾಫ್ಟ್ವೇರ್ ಪ್ರೋಗ್ರಾಂ ಅನ್ನ EVMಗಳಲ್ಲಿ ಬಳಸುವ ಮೈಕ್ರೋ ಕಂಟ್ರೋಲರ್ಗಳಿಗೆ ನಕಲಿಸಲು ವಿದೇಶಿ ಚಿಪ್ ತಯಾರಕರೊಂದಿಗೆ ಹಂಚಿಕೊಂಡಿವೆಯಾ ಎಂಬ ಪ್ರಶ್ನೆಗೂ ಆಯೋಗ ಉತ್ತರವನ್ನ ಕೊಟ್ಟಿದೆ. ಆಯೋಗ ಕೊಟ್ಟಿರುವ ಉತ್ತರ ಹೀಗಿದೆ. ಮೈಕ್ರೋ ಕಂಟ್ರೋಲರ್ಗಳನ್ನ BEL, ECIL ಕಂಪನಿಗಳು ಫರ್ಮ್ವೇರ್ ತಂತ್ರಜ್ಞಾನದ ಮೂಲಕ ತಮ್ಮದೇ ಜಾಗದಲ್ಲಿ ಉನ್ನತ ಮಟ್ಟದ ಭದ್ರತೆ ಮತ್ತು ಸುರಕ್ಷತೆಗಳ ಅಡಿಯಲ್ಲಿ ಪೋರ್ಟ್ ಮಾಡಿರ್ತವೆ. 4 ಹಂತಗಳ ಸುರಕ್ಷಿತ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಮೈಕ್ರೋ ಕಂಟ್ರೋಲರ್ಗಳನ್ನ ಮೂರನೇ ಹಂತದ ಪ್ರದೇಶದಲ್ಲಿ ಪೋರ್ಟ್ ಮಾಡಲಾಗುತ್ತದೆ. ಅಲ್ಲಿಗೆ ನಿಯೋಜಿತ ಎಂಜಿನಿಯರ್ಗಳು ಮಾತ್ರ ಬಯೋಮೆಟ್ರಿಕ್ ಸ್ಕ್ಯಾನರ್ಗಳ ಮೂಲಕ ಅಧಿಕೃತ ಪ್ರವೇಶವನ್ನ ಪಡೆಯುತ್ತಾರೆ. ಮೈಕ್ರೋ ನಿಯಂತ್ರಕಗಳಲ್ಲಿ ಫರ್ಮ್ವೇರ್ ಪ್ರೋಗ್ರಾಮ್ ಅನ್ನ ಲೋಡ್ ಮಾಡುವಾಗ ಯಾವುದೇ ಬಾಹ್ಯ ಏಜೆನ್ಸಿ, ಸ್ಥಳೀಯ ಅಥವಾ ವಿದೇಶಿ ಏಜೆನ್ಸಿಗಳು ತೊಡಗಿಸಿಕೊಂಡಿಲ್ಲ. ಇನ್ನು ವಿವಿಪ್ಯಾಟ್ ಕುರಿತ ಅನುಮಾನಗಳಿಗೆ ಆಯೋಗ ನೀಡಿರುವ ಉತ್ತರ ಹೀಗಿದೆ. ವಿವಿಪ್ಯಾಟ್ನಲ್ಲಿ 2 ಬಗೆಯ ಮೆಮೊರಿಗಳಿರ್ತವೆ. ಮೈಕ್ರೋ ಕಂಟ್ರೋಲರ್ಗಳಿಗೆ ಮೀಸಲಿಟ್ಟಿರುವ ಪ್ರೋಗ್ರಾಂ ಸೂಚನೆಗಳನ್ನ ಒಂದು ಬಾರಿ ಮಾತ್ರ ಪ್ರೋಗ್ರಾಂ ಮಾಡಲು ಸಾಧ್ಯ. ಮತ್ತೊಂದರಲ್ಲಿ ಚಿಹ್ನೆಗಳನ್ನ ಸಂರಕ್ಷಿಸಲಾಗುತ್ತದೆ. ಇಲ್ಲಿ ಅಭ್ಯರ್ಥಿಗಳು ಅಥವಾ ಅವರ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಅಭ್ಯರ್ಥಿಗಳ ಚಿಹ್ನೆಗಳನ್ನ ಲೋಡ್ ಮಾಡಲಾಗುತ್ತೆ. ಜರ್ಮನಿಯಲ್ಲಿ ನಿಷೇಧಿಸಿರುವ ಮತದಾನ ವ್ಯವಸ್ಥೆಗಳಿಗಿಂತ ಭಾರತದ EVMಗಳು ಹೇಗೆ ಭಿನ್ನವಾಗಿವೆ ಎಂಬ ಪ್ರಶ್ನೆಗೆ ಆಯೋಗ ನೀಡಿರುವ ಉತ್ತರ ಹೀಗಿದೆ.
ಇವಿಎಂಗಳು ಕೇಂದ್ರ ಸರ್ಕಾರದ ಅಧೀನದಲ್ಲಿನ ಸರ್ಕಾರಿ ವಲಯದ ಘಟಕಗಳ ಸುರಕ್ಷಿತ ವ್ಯವಸ್ಥೆಯಡಿ ತಯಾರಾಗ್ತವೆ. ಬಳಿಕ ಮೂರನೇ ತಂಡದ ಪರೀಕ್ಷೆಗೆ ಒಳಪಡುತ್ತವೆ. ಜರ್ಮನಿಗಿಂತಲೂ ಭಾರತದ ಇವಿಎಂಗಳು ದೃಢವಾಗಿವೆ. ವಿಭಿನ್ನವಾದ, ಬೇರಾವುದಕ್ಕೂ ಹೋಲಿಸಲಾಗದ ತಂತ್ರಜ್ಞಾನಗಳು ಮತ್ತು ಪ್ರಕ್ರಿಯೆಗಳ ಮೂಲಕ ತಯಾರಾಗ್ತವೆ. ದೇಶದ ಸುಪ್ರೀಂ ಕೋರ್ಟ್ ಮತ್ತು ವಿವಿಧ ಹೈಕೋರ್ಟ್ಗಳು ಯಂತ್ರಗಳನ್ನ ಮತ್ತೆ ಮತ್ತೆ ಪರಿಶೀಲಿಸಿವೆ ಮತ್ತು ಆಯೋಗ ಹಾಗೂ ಇವಿಎಂಗಳ ಬಗ್ಗೆ ತಮ್ಮ ವಿಶ್ವಾಸ ಮತ್ತು ನಂಬಿಕೆಯನ್ನ ವ್ಯಕ್ತಪಡಿಸಿವೆ. ಇವಿಎಂಗಳನ್ನ ಟ್ಯಾಂಪರಿಂಗ್ ಮಾಡುವ ಕುರಿತು ಹಲವಾರು ಅನುಮಾನಗಳಿಗೂ ಆಯೋಗ ಉತ್ತರ ಕೊಟ್ಟಿದೆ. ಸೆಲ್ಫೋನ್ ಅಥವಾ ಬ್ಲೂಟೂತ್ ಸಾಧಕಗಳನ್ನ ಬಳಸಿಕೊಂಡು ಇವಿಎಂಗಳನ್ನ ಮ್ಯಾನಿಪುಲೇಟ್ ಮಾಡಬಹುದೆಂಬ ಅನುಮಾನಕ್ಕೆ ಆಯೋಗ ಉತ್ತರವನ್ನ ನೀಡಿದೆ. ಈ ಅನುಮಾನ ಆಧಾರರಹಿತ ಮತ್ತು ಅವೈಜ್ಞಾನಿಕವಾಗಿದೆ. ಮೈಕ್ರೋ ಕಂಟ್ರೋಲರ್ಗಳ ಕುರಿತು ತಾಂತ್ರಿಕ ಮಾಹಿತಿ ಸಾರ್ವಜನಿಕವಾಗಿ ಲಭ್ಯವಿದೆ. ಬೇಕಿದ್ರೆ ಮೈಕ್ರೋ ಕಂಟ್ರೋಲರ್ ತಯಾರಕರ ವೆಬ್ಸೈಟ್ ಪ್ರವೇಶಿಸಿ ಪರಿಶೀಲಿಸಬಹುದು. 20 ಲಕ್ಷ ಇವಿಎಂಗಳು ನಾಪತ್ತೆ ಆಗಿವೆ ಎಂಬ ಮಾಧ್ಯಮ ವರದಿಗಳು ನಿಜವೇ ಎಂಬ ಮತ್ತೊಂದು ಪ್ರಶ್ನೆಗೆ ಆಯೋಗ ಉತ್ತರ ನೀಡಿದೆ. ಈ ವಿಷಯ ನ್ಯಾಯಾಲಯದಲ್ಲಿದೆ. ಬಾಂಬೆ ಹೈಕೋರ್ಟ್ಗೆ ಅಗತ್ಯ ಸ್ಪಷ್ಟೀಕರಣವನ್ನ ಒದಗಿಸಲಾಗಿದೆ. ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಸತ್ಯಗಳನ್ನ ತಿರುಚುವುದು ದೊಡ್ಡ ವಿಷಯವಲ್ಲ. ಎಫ್ಎಕ್ಯೂ ಹೊಸ ಆವೃತ್ತಿಯಲ್ಲಿನ ಹೊಸ ಪ್ರಶ್ನೆಗಳು ಮತ್ತು ಉತ್ತರಗಳ ಹೊರತಾಗಿ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿರುವ ಪುಟದಲ್ಲಿ ಕೂಡ ಇವಿಎಂ ಮತ್ತು ವಿವಿಪ್ಯಾಟ್ಗಳ ತಯಾರಿಕೆ, ವೆಚ್ಚ, ಪರೀಕ್ಷೆ, ಸಾರಿಗೆ ಮತ್ತು ನಿಯೋಜನೆಯ ಮಾಹಿತಿಯನ್ನ ಕೊಡಲಾಗಿದೆ. ಹೀಗೆ ಇವಿಎಂ ಕುರಿತ ವಿಪಕ್ಷಗಳ ಹಲವು ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಉತ್ತರಿಸಿದೆ. ಆದರೆ 2019ರ ಲೋಕಸಭಾ ಚುನಾವಣೆಯ ಮತ ಎಣಿಕೆಯಲ್ಲಿ ಆಗಿರುವ ಬಹಳ ದೊಡ್ಡ ವ್ಯತ್ಯಾಸಗಳ ಬಗ್ಗೆ ದೇಶದ ಮಾಧ್ಯಮಗಳು ವರದಿ ಮಾಡಿ ಚುನಾವಣಾ ಆಯೋಗವನ್ನ ಪ್ರಶ್ನಿಸಿದ್ವು. ಆದರೆ ಆ ಬಗ್ಗೆ ಇನ್ನೂ ಉತ್ತರ ಬಂದಂತಿಲ್ಲ. ಇವಿಎಂ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಡುವ ಊಹಾಪೋಹಗಳ ಆಚೆಗೆ ಇಲ್ಲಿರುವ ಅತ್ಯಂತ ಸರಳ ಪ್ರಶ್ನೆ, ದೇಶದ ಭವಿಷ್ಯ ನಿರ್ಧರಿಸುವ ಚುನಾವಣೆಯನ್ನ ಹೇಗೆ ನಡೆಸಬೇಕು ಎಂಬುದರ ಬಗ್ಗೆ ಹೆಚ್ಚಿನ ಪಕ್ಷಗಳು ಹಾಗೂ ಮತದಾರರಿಗೆ ಕಳವಳ ಇದೆ ಎಂದಾದ್ರೆ ಅದನ್ನ ಬದಲಾಯಿಸಲು ಯಾಕೆ ಸಾಧ್ಯವಿಲ್ಲ ಎಂಬುದು. ಅದಕ್ಕೆ ಉತ್ತರ ಸಿಗಬೇಕಾದ್ರೆ ಮೊದಲು ವಿಪಕ್ಷಗಳು ಚುನಾವಣಾ ಫಲಿತಾಂಶ ಬಂದ ಬಳಿಕ ಇವಿಎಂ ಬಗ್ಗೆ ಮಾತನಾಡುವುದನ್ನ ನಿಲ್ಲಿಸಬೇಕು. ಚುನಾವಣೆಗೆ ಮೊದಲು ಒಗ್ಗಟ್ಟಾಗಿ ಇವಿಎಂ ಬಳಕೆ ಬಗ್ಗೆ ಒಂದು ನಿಲುವು ತೆಗೆದುಕೊಳ್ಳಬೇಕು. ಅದನ್ನ ಚುನಾವಣಾ ಆಯೋಗಕ್ಕೆ ತಿಳಿಸಬೇಕು. ಹಾಗೆ ಮಾಡದೆ ಪ್ರತಿ ಚುನಾವಣಾ ಫಲಿತಾಂಶ ಪ್ರಕಟವಾದ ಬಳಿಕ ಅಲ್ಲೊಬ್ರು ಇಲ್ಲೊಬ್ರು ಇವಿಎಂ ಬಗ್ಗೆ ಅಪಸ್ವರ ಎತ್ತಿದ್ರೆ ಅದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati ಡಿಜಿಟಲ್ ಚಾನೆಲ್. ನೀವೇನಾದ್ರೂ ಇನ್ನೂ ಕೂಡ VarthaBharati ಡಿಜಿಟಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ.